ಹಾಯ್ ಗಾಯ್ಸ್, ನಾನು ನಿಮ್ಮ ಪ್ರೀತಿಯ Vasundhara. Welcome back my YouTube channel cute Vasantha Kshatriya vlog. ಇವತ್ತು ನಾನು ತಂಗಡಿ ಹೂವು ಮತ್ತು ಅದನ್ನ ಎಲೆ ಮತ್ತು ಬೇರಿಂದ ಏನೆಲ್ಲ ಯೂಸ್ ಇದೆ ಅಂತೇಳಿ ಈ ಒಂದು ಮಿನಿ ಲಾಗಲ್ಲಿ ತೋರಿಸ್ಕೊಡ್ತೀನಿ. ಇವಾಗ ನಾನು ತಂಗಡಿ ಹೂವನ್ನು ಸಪ್ರೇಟಾಗಿ ವಿಂಗಡಿಸ್ಕೊಂಡಿದ್ದೀನಿ, ಎಲೆ ಮತ್ತು ಹೂವನ್ನು. ಈ ಎಲೆನೂ ಮತ್ತು ತಂಗಡಿ ಹೂವನ್ನು ನೀಟಾಗಿ ವಾಶ್ ಮಾಡಿ ಸ್ವಲ್ಪ ಬಿಸಿಲಲ್ಲಿ ಡ್ರೈ ಮಾಡಿದ್ವಿ. ನೋಡಿ, ಎಲ್ಲ ಹೂವು ಎಲ್ಲ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಆ ಬೌಲಲ್ಲಿ ಇರೋದನ್ನ ನಾನು ಟೀ ಮಾಡ್ಕೊಂಡಿದ್ವಿ. ಟೀ ಮಾಡೋದ್ರಿಂದ ಶುಗರು, ಬಿ ಪಿ ಯಾವುದೇ ಒಂದು ಕಾಯಿಲೆ ಇರ್ಬೋದು, ಅದು ನಾರ್ಮಲ್ಗೆ ಬರುತ್ತೆ. ಈ ತಂಗಡಿ ಹೂವನ್ನು ಸ್ವಲ್ಪ ವಾಶ್ ಮಾಡಿಕೊಂಡು ಬಿಸಿಲಲ್ಲಿ ಆರಿಕ್ಕಿದ್ವಿ. ನೀರು ಮಾತ್ರ ಒಣಗಿದೆ ಮತ್ತು ಹೂವು ಮಾತ್ರ ಹಸಿ ಹಸಿ ಹಂಗೆ ಇದೆ. ಸ್ವಲ್ಪ ಒಂದು ತವಾದ ಮೇಲೆ ನಾವು ಈ ಹೂವನ್ನು ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಡ್ರೈ ಆಗಬೇಕು ಫುಲ್ಲೂ ರೋಸ್ಟ್ ಥರ. ಮತ್ತು ಎಲೆ ಕೂಡ ಬೇರೆ ಒಂದು ಡ್ರೈ ಮಾಡ್ಕೊತೀನಿ. ಇವಾಗ ಎರಡು ಸಪ್ರೇಟ್ ಸಪ್ರೇಟಾಗಿ ಹುರ್ಕೊಬೇಕು ನೀಟಾಗಿ. ಇದು ಒಂದು ಟೀ ಮಾಡೋದಕ್ಕೆ ಅಂತ ಸಪ್ರೇಟ್ ಎತ್ತಿಕೊಂಡಿದ್ದೀನಿ. ಈ ಹೂವನ್ನು ನಾವು ಒಂದು ತವಾ ಮೇಲೆ ಚೆನ್ನಾಗಿ ರೋಸ್ಟ್ ಮಾಡ್ಕೊತೀನಿ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ಮಾ ವಾಚ್ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದಂಗೆ ಪ್ಲೀಸ್ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಈ ಏನು ರೋಸ್ಟ್ ಮಾಡ್ಕೊಂಡಿದ್ದೀವಿ ತವಾದಲ್ಲಿ, ಸೊ ಎಲ್ಲ ಡ್ರೈ ಆಗಿರುತ್ತೆ, ನೀಟಾಗಿ ಡ್ರೈ ಆಗುತ್ತೆ ರೋಸ್ಟ್ ಮಾಡೋದ್ರಿಂದ. ಸ್ವಲ್ಪ ಆರ್ಕೊಬೇಕು. ಆರ್ಕೊಂಡಾದ್ಮೇಲೆ ನಾವು ಒಂದು ಮಿಕ್ಸಿ ಜಾರಲ್ಲಿ ಪೌಡ್ರ್ ಮಾಡ್ಕೊತೀನಿ ಇದನ್ನ. ಈ ಒಂದು ಪೌಡ್ರು ಮತ್ತು ನಮಗೇನಾದ್ರು ಸ್ಕಿನ್ನಿಂದು ಸಮಸ್ಯೆ ಆಗಿರ್ಬೋದು, ಏನೋ ಒಂದು ಗಾಯ ಆಗಿದ್ರೆ ಒಂದು ಮಾರ್ಕ್ ಇರುತ್ತಲ್ಲ, ಆ ಮಾರ್ಕೆಲ್ಲ ನಿವಾರಣೆ ಆಗುತ್ತೆ. ಒಂದು ಮಾರ್ಕು ಇರೋದಿಲ್ಲ. ನಾವೊಂದು ಬಿದ್ದಿರ್ತೀವಿ, ಅದು ಮಾರ್ಕ್ ಹಂಗೆ ಇರುತ್ತೆ ಕಲೆಗಳು. ಫೇಸ್ ಮುಖದಲ್ಲೂ ಅಷ್ಟೇ ಕಲೆಗಳಿದ್ದರೆ ಈ ಮೊಸರು ಈ ಥರ ಏನಾದರೂ ಇದ್ರ ಜೊತೆ ಮಿಕ್ಸ್ ಮಾಡಿಕೊಂಡು ಹಚ್ಕೊಬೇಕಾಗುತ್ತೆ. ಹೀಗೆ ಮಾಡೋದ್ರಿಂದ ಮುಖದಲ್ಲಿ ಪಿಂಪಲ್ಸ್ ಆಗಿರ್ಬೋದು, ಏನಾದರೂ ಸಣ್ಣ ಸಣ್ಣ ಮಾರ್ಕ್ ಇರುತ್ತಲ್ಲ, ಕೈಯಲ್ಲಿ ಆಗಿರ್ಬೋದು, ಕಾಲಲ್ಲಿ ಆಗಿರ್ಬೋದು, ಈ ಎಲೆ ಮತ್ತು ಹೂವಿನಿಂದ ತುಂಬಾ ಬೆನಿಫಿಟ್ ಇದೆ. ಈ ಒಳಗಡೆ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಸ್ಕಿನ್ಗೂ ಒಳ್ಳೆಯದು. ಆದ್ದರಿಂದ ನಾನು ಇದನ್ನ ಸಪ್ರೇಟಾಗಿ ಪೌಡ್ರ್ ಮಾಡ್ಕೊಂಡು ಇಟ್ಕೊತೀನಿ. ಈ ಫ್ಲವರ್ ಮತ್ತು ಲೀವ್ಸ್ ಎಲ್ಲ ಮತ್ತು ಇದು ಹೊಲದ ಕಡೆ ಸೈಡಲ್ಲೂ ಸಿಗುತ್ತೆ, ಸ್ವಲ್ಪ ಕಾಡು ಥರ ಇರುತ್ತಲ್ಲ ಅಲ್ಲೂ ಸಿಗುತ್ತೆ. ನಾವು ಇಲ್ಲಿ ದೊಡ್ಡಬಳ್ಳಾಪುರ ಸೈಡು ನಾನು ಕಿತ್ಕೊಂಬಂದಿದ್ದೆ. ದಾರೀಲಿ ಹೋಗ್ತಾ ನೋಡಿದ್ವಿ ನಾವು, ತುಂಬಾ ಇತ್ತು ಗಿಡಗಳು, ಅಲ್ಲಿ ಸ್ವಲ್ಪ ಕಿತ್ಕೊಂಬಂದಿದ್ವಿ. ನಿಮ್ಮ ಸೈಡಿಗೆ ಸಿಕ್ಕಲಿಲ್ಲ ಅಂದರೆ ಸಿಟಿ ಕಡೆ ಇದು ಮಾಡ್ತಾರೆ ಹೂವನ್ನು ಮತ್ತು ಇದೆಲ್ಲ. ಸಿಟಿ ಸೈಡು ಮತ್ತು ಮಾರ್ಕೆಟ್ ಸೈಡಲ್ಲೆಲ್ಲನೂ ಸಿಗುತ್ತೆ, ಬೇಕಾದ್ರೆ ನೀವು ತೊಗೊಬೋದು. ನೋಡಿ, ಇದು ಎಲೆ ಲೀವ್ಸ್ನ ಬೇರೆ ಡ್ರೈ ಮಾಡಿಕೊಂಡು ಸ್ವಲ್ಪ ಆರಿದ ಮೇಲೆ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ಪೌಡ್ರ್ ಬಂದು ಕಾಯಿ ಗಾಯದ ಕಲೆಗಳು ಆ ಥರ ಏನಾದ್ರು ಇರುತ್ತಲ್ಲ, ಪಿಗ್ಮೆಂಟೇಷನು ಕಲೆಗಳಾಗಿರ್ಬೋದು, ಅದೆಲ್ಲ ಮುಖದಲ್ಲಿ ಮೊಸರು ಆ್ಯಡ್ ಮಾಡಿಕೊಂಡು ಬೇಕಾದ್ರೆ ಹಾಕೊಬೋದು, ಇಲ್ಲ ಯಾವುದನ್ನ ತೈಲ ರೂಪದಲ್ಲಿ ಯೂಸ್ ಮಾಡ್ಕೊಬೋದು. ಆ ಕಲೆ ಇರುತ್ತಲ್ಲ ಆ ಜಾಗದಲ್ಲಿ ಹಚ್ಕೊಬೇಕು, ನೈಟು ಬೆಳಗ್ಗೆ ವಾಶ್ ಮಾಡ್ಕೊಬೇಕು.
ಈ ಥರ ಮಾಡೋದ್ರಿಂದ ಯಾವುದೇ ಒಂದು ಗಾಯ ಆಗಿರೋ ಕಲೆನೇ ಇರೋದಿಲ್ಲ, ನಿಮಗೆ ಏನೂ ಗಾಯನೇ ಆಗಿಲ್ವೇನೋ ಅನ್ನೋ ಥರ ಫೀಲ್ ಆಗುತ್ತೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ವಾಚ್ ಮಾಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.